ಶೂರರ ವೀರರ ಆಟವಿದು, ರೋಮಾಂಚಕ ರೋಚಕ ಕೂಟವಿದು, ಶಬ್ದಗಳಿಲ್ಲ.
ಡಬ್ಲ್ಯೂ ಪಿ ಎಲ್ ನಾಲ್ಕನೇ ಆವೃತ್ತಿಗೆ ಇದೀಗ ಕೌಂಟ್ ಡೌನ್ ಆರಂಭವಾಗಿದ್ದು, ಮೊದಲನೇ ಈ ಡಬ್ಲ್ಯೂ ಪಿ ಎಲ್ ನ ಮೂರು ಆವೃತ್ತಿಗಳಲ್ಲಿ ಮುಂಬೈ ಇಂಡಿಯನ್ಸ್ ಎರಡು ಬಾರಿ, ಆರ್ ಸಿ ಬಿ ಒಂದು ಬಾರಿ ಕಪ್ಪನ್ನ ಮುಡಿಗೇರಿಸಿಕೊಂಡಿದೆ. ಇಂದು ಏನು
ಶೂರರ ವೀರರ ಆಟವಿದು,
ಸೊ ಇಬ್ರು ಇದೀಗ ಬದ್ಧ ವೈರಿಗಳಾಗಿ ಮುಖಾಮುಖಿ ಆಗ್ತಾ ಇರುವಂತದ್ದು. ಸೊ ಏನು
ರೋಮಾಂಚಕ ರೋಚಕ ಕೂಟವಿದು, ಶಬ್ದಗಳಿಲ್ಲ.
ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ, ನಾನು ಪ್ರವೀಣ್ ಬಾಡ. ಡಬ್ಲ್ಯೂ ಪಿ ಎಲ್ ನಾಲ್ಕನೇ ಆವೃತ್ತಿಗೆ ಇದೀಗ ಕೌಂಟ್ ಡೌನ್ ಆರಂಭವಾಗಿದ್ದು, ಮೊದಲನೇ ಪಂದ್ಯ ಆರ್ ಸಿ ಬಿ ಹಾಗೂ ಮುಂಬೈ ಇಂಡಿಯನ್ಸ್ ನಡುವೆ, ಅದು ಮುಂಬೈಯಲ್ಲಿ ಪಂದ್ಯ ನಡೀತಾ ಇರುವಂತದ್ದು. ಈ ಡಬ್ಲ್ಯೂ ಪಿ ಎಲ್ ನ ಮೂರು ಆವೃತ್ತಿಗಳಲ್ಲಿ ಮುಂಬೈ ಇಂಡಿಯನ್ಸ್ ಎರಡು ಬಾರಿ, ಆರ್ ಸಿ ಬಿ ಒಂದು ಬಾರಿ ಕಪ್ಪನ್ನ ಮುಡಿಗೇರಿಸಿಕೊಂಡಿದೆ. ಇಂದು ಏನು ಮೊದಲನೇ ಪಂದ್ಯ ನಡೀತಾ ಇದೆ, ಈ ಮೊದಲನೇ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅನ್ನೋದು ಸಹ ಸಾಕಷ್ಟು ಕುತೂಹಲ ಮೂಡಿಸುವಂಥದ್ದು. ಯಾಕೆಂದ್ರೆ ಮುಂಬೈಯಲ್ಲಿ ಪಂದ್ಯ ನಡೀತಾ ಇರುವಂತದ್ದು ಹಿನ್ನೆಲೆಯಲ್ಲಿ ಇದೀಗ ಮುಂಬೈಗೆ ಒಂದ್ ಕಡೆ ಪ್ಲಸ್ ಆಗುತ್ತಾ, ಆರ್ ಸಿ ಬಿ ಈ ಬಾರಿ ಪೆರ್ರಿ ಇಲ್ಲದೆ ಇರೋದು ಆರ್ ಸಿ ಬಿ ಕಷ್ಟ ಆಗುತ್ತಾ, ಸ್ಮೃತಿ ಮಂದಾನ ಟೀಮ್ನ ಯಾವ ರೀತಿ ಮುಂದೆ ನಡೆಸ್ಕೊಂಡು ಹೋಗ್ತಾರೆ, ಸೊ ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಹನುಮಂತ್ ಕಂಚಿಕೆರೆ ಇದ್ದಾರೆ. ಹನುಮಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾಲ್ಕನೇ ಆವೃತ್ತಿ ಅಂದ್ರೆ ಡಬ್ಲ್ಯೂ ಪಿ ಎಲ್ ನ ನಾಲ್ಕನೇ ಆವೃತ್ತಿ ಸ್ಟಾರ್ಟ್ ಆಗ್ತಾ ಇರೋದು, ಅದು ಮುಂಬೈ ಇಂಡಿಯನ್ಸ್ ಮತ್ತೆ ಆರ್ ಸಿ ಬಿ ನಡುವೆ ನಡೀತಾ ಇರುವಂತದ್ದು. ಈಗ ನಾವು ಸೌತ್ ಆಫ್ರಿಕಾ ಮತ್ತೆ ಇಂಡಿಯಾ ನಡುವೆ ಫೈನಲ್ ನೋಡಿದ್ವಿ, ವರ್ಲ್ಡ್ ಕಪ್ ಫೈನಲ್ ಇಂಡಿಯಾ ಗೆದ್ಕೊಂಡ್ ಬಂತು. ಸೊ ಮೊನ್ನೆ ಶ್ರೀಲಂಕಾ ವಿರುದ್ಧ ಸಹ ಸಣ್ಣ ಗೆದ್ಕೊಂಡ್ ಬಂತು. ಈಗ ಒಂದೇ ತಂಡದಲ್ಲಿದ್ದಂತಹ ಏನು ಸ್ಮೃತಿ ಮಂದಾನ ಮತ್ತೆ ಹರ್ಮನ್ ಪ್ರೀತ್ ಕೌರ್ ಏನಿದ್ದಾರೆ, ಮುಂಬೈ ಇಂಡಿಯನ್ಸ್ ಮತ್ತೆ ಆರ್ ಸಿ ಬಿ ಇದ್ದಾರೆ. ಸೊ ಇಬ್ರು ಇದೀಗ ಬದ್ಧ ವೈರಿಗಳಾಗಿ ಮುಖಾಮುಖಿ ಆಗ್ತಾ ಇರುವಂತದ್ದು. ಸೊ ಏನ್ ಹೇಳ್ತೀರಿ?
ಇಡೀ ದೇಶವೇ ಕಾತರದಿಂದ ಕಾಯ್ತಿರ್ತಕ್ಕಂಥ ಮಹಿಳಾ ಕ್ರಿಕೆಟ್ ಲೀಗ್ಗೆ ಇಂದು ಕ್ಷಣಗಣನೆ ಆರಂಭವಾಗಿದೆ ಅಂತಲೇ ಹೇಳ್ಬೋದು ಒಂದು ಭಾಗದಲ್ಲಿ ನೋಡ್ತಾ ನೋಡಿದರೆ. ಯಾಕಂದರೆ ಒಂದೇ ಟೀಮ್ನಲ್ಲಿ ಆಡಿದಂಥ ಆಟಗಾರರು ಪ್ರತಿಯೊಬ್ಬರು ಕೂಡ ಒಂದೇ ಅವ್ರವ್ರ ದೇಶಕ್ಕೋಸ್ಕರ ಆಡಿ ಈ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ ಹುಡುಗರದ್ದು ಯಾವ ಥರನ ಅದೇ ಥರನ ಮಹಿಳೆಯರಿಗೂ ಕೂಡ ಸರಿಸಮಾನವಾಗಿ ವುಮನ್ಸ್ ಪ್ರೀಮಿಯರ್ ಲೀಗ್ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅಂದರೆ ಪ್ರತಿ ಇದು ನಾಲ್ಕನೇ ಸೀಸನ್ ನಾಲ್ಕು ನಾಲ್ಕನೇ ಸೀಸನ್ನಲ್ಲೂ ಕೂಡ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ಪ್ರತಿ ಸಲಕ್ಕಿಂತ ಕ್ರೇಜ್ ಜಾಸ್ತಿ ಆಗ್ತಾನೆ ಇದೆ. ಯಾಕಂದರೆ ಕೇವಲ I P ಎಲ್ಲಿಗೆ ಅಷ್ಟೇ ಪ್ರಾತಿನಿಧ್ಯತೆ ಹೆಚ್ಚಿತ್ತು ಅನ್ನೋದಾದರೆ ಪ್ರತಿ ಬಾರಿಯೂ ಆದಂತೆ ಎರಡು ಸಲ ನಾಲ್ಕನೇ ಸೀಸನ್ನಲ್ಲಿ ಮುಂಬೈ ಮತ್ತು ಆರ್ ಸಿ ಬಿ ಎರಡು ಮುಖಾಮುಖಿ ಆಗ್ತಾ ಇದೆ ಮಹಿಳಾ ತಂಡಗಳು. ಕ್ರೇಜ್ ಯುವಕರಿಗೆ ಯಾವ ಥರ ಇದೆಯೋ ಅದೇ ಥರನೇ ಹುಡುಗಿಯರಿಗೂ ಕೂಡ ಹೆಚ್ಚಿದೆ ಅಂತಲೇ ಹೇಳ್ಬೋದು.
ಈಗ ಆರ್ ಸಿ ಬಿಲ್ ನಾವು ನೋಡೋದಾದ್ರೆ ಸ್ಮೃತಿ ಮಂದಾನ ಸ್ಮೃತಿ ಮಂದಾನ ಉತ್ತಮವಾದಂತಹ ಓಪನಿಂಗ್ ಮಾಡ್ತಾರೆ, ಜೊತೆಗೆ ಒಳ್ಳೆಯಾದಂತಹ ಸ್ಟ್ರೈಕ್ ರೇಟ್ ಇದ್ದಾರೆ. ಸೊ ಅದೇ ರೀತಿಯಾಗಿ ಮುಂಬೈ ಇಂಡಿಯನ್ಸ್ ಅಲ್ಲೂ ಹರ್ಮನ್ ಪ್ರೀತ್ ಕೌರ್ ಹರ್ಮನ್ ಪ್ರೀತ್ ಕೌರ್ ಉತ್ತಮವಾದಂತಹ ಪಿಂಚ್ ಇಟ್ಟಿದ್ದಾರೆ, ಜೊತೆಗೆ ಒಳ್ಳೆ ಫಿನಿಶರ್ ಕೂಡ.
ಇಬ್ಬರು ನಮ್ಮ ಇಂಡಿಯಾದವರೇ
ಸೊ ಇಬ್ರು ಇಂಡಿಯಾ ಇದ್ದಾರೆ. ಸೊ ಹೇಗೆ ಅನಿಸ್ತದೆ ಈಗ ಟೀಮ್ ಬ್ಯಾಲೆನ್ಸ್ ಇವಾಗ ನೋಡೋದಾದ್ರೆ ಆರ್ ಸಿ ಬಿ ಎಲ್ಲ ಒಂದ್ ಕಡೆ ಪೆರ್ರಿ ಇಲ್ಲದೆ ಇರುವಂತದ್ದು ಆರ್ ಸಿ ಬಿಗೆ ಸಲ ಕಷ್ಟ ಆಗುತ್ತಾ ಅಂತ?
ಅಲ್ಲ, ನಾಯಕಿ ಮತ್ತು ಉಪನಾಯಕಿ ನಾಯಕಿ ಮತ್ತು ಉಪನಾಯಕಿ ಕಾಳಗ ಒಂದು ಸಲ ನೋಡೋದಾದ್ರೆ ಇನ್ನೊಂದು ಕಡೆಗೆ ಇಂಡಿಯಾ ಕಾಳಗ ಅಂದರೆ ಚಾಂಪಿಯನ್ಸ್ ಕಾಳಗ, ಇಬ್ಬರು ಕೂಡ ಚಾಂಪಿಯನ್ ಪಟ್ಟ ಅಲಂಕರಿಸಿದಂಥ ನಾಯಕಿಯರೇ ಅವರಿಬ್ಬರು, ಒಬ್ಬರು ಮುಂಬೈ, ಒಬ್ಬರು ಆರ್ ಸಿ ಬಿಯಲ್ಲಿ. ಈ ಬಾರಿ ನಾಲ್ಕನೇ ಸೀಸನ್ ಯಾವ ಥರ ಬಿಲ್ಡ್ ಆಗ್ತಾ ಇದೆ ಅಂದರೆ, ಒಂದು ಕಡೆಗೆ ಆರ್ ಸಿ ಬಿ ಕಪ್ ಎತ್ತಲೇಬೇಕು, ಅಂದರೆ ಮುಂಬೈಗೆ ಈಕ್ವಲ್ ಮಾಡೋಕ್ಕೋಸ್ಕರ ಕಪ್ ಎತ್ತಲೇಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಹೋರಾಟ ನಡೆಸಿದರೆ, ಇನ್ನೊಂದು ಕಡೆಗೆ ಹ್ಯಾಟ್ರಿಕ್ ಅಂದರೆ ಒಂದ್ಸಲ ಗೆದ್ದು ಒಂದ್ಸಲ ಸೋತು ಮತ್ತೆ ಗೆದ್ದು ಈ ಸರಿ ಅಂದರೆ ಸರಣಿ ಹ್ಯಾಟ್ರಿಕ್ ಮಾಡುವ ನಿಟ್ಟಿನಲ್ಲಿ ಮುಂಬೈ ಕಾತರದಿಂದ ಕಾಯ್ತಾ ಇದೆ. ಪ್ಲೇಯಿಂಗ್ ಲೆವೆನಲ್ಲಿ ಕೂಡ ಒಳ್ಳೊಳ್ಳೆ ಸ್ಟಾರ್ ಆಟಗಾರನ ತ ಬಿಲ್ಡ್ ಮಾಡ್ಕೊಂಡಿದೆ. ಈ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಆರ್ ಸಿ ಬಿನೂ ಕೂಡ ಅದೇ ಥರನೇ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ. ನೋಡ್ಬೇಕು ಯಾವ ಥರ ಆಟಗಾರರು ಒಬ್ಬೊಬ್ಬರು ಒಂದೊಂದು ಥರ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ. ಆದರೆ ಬ್ರೆಂಟ್ ಎರಡು ಸೀಸನ್ನಲ್ಲೂ ಕೂಡ ಉತ್ತಮವಾದ ಪ್ರದರ್ಶನ ನೀಡಿ ಹೈಯೆಸ್ಟ್ ರನ್ ಟೇಕರ್ ಆಗಿ ಹೊರಹೊಮ್ಮಿದ್ದಾರೆ ಅವರು. ಅವರು ಈ ಬಾರಿ ಅದೇ ಆಟನ ಮುಂದುವರಿಸ್ತಾರೋ ಅಥವಾ ಎಲ್ಲರ ಕಣ್ಣು ಕೂಡ ಅವ್ರ ಮೇಲೆ ಇದೆ. ಸತತ ಅದೇ ನಿರೀಕ್ಷೆಯನ್ನು ಊಟ ಹಾಕುವ ನಿರೀಕ್ಷೆ ಜಾಸ್ತಿ ಇದೆ ಅವ್ರ ಮೇಲೆ.
ಈಗ ಇನ್ನೊಂದ್ ಕಡೆ ಆರ್ ಸಿ ಬಿಗೆ ಶ್ರೇಯಾಂಕಾ ಪಾಟೀಲ್ ಕಮ್ ಬ್ಯಾಕ್ ಮಾಡಿರುವಂಥದ್ದು. ಯಾಕಂದ್ರೆ ಶ್ರೇಯಾಂಕಾ ಪಾಟೀಲ್ ನಮ್ಮ ಓನ್ ಓನ್ ಗ್ರೌಂಡ್ ಹುಡುಗಿ. ಸೊ ಕಳೆದ ಬಾರಿ ಆವೃತ್ತಿಯಲ್ಲಿ ಆರ್ ಸಿ ಬಿ ಚಾನ್ಸ್ ಸಿಗ್ಲಿಲ್ಲ. ಸೊ ಈಗ R C B come back ಮಾಡಿರುವಂಥದ್ದು. ಎಲ್ಲ ಒಂದ್ ಕಡೆ ಈ ಬಾರಿ ಶ್ರೇಯಾಂಕಾ ಪಾಟೀಲ್ ಮೇಲೂ ಸಹ ಸಾಕಷ್ಟು ಹೋಪ್ ಇದೆ ಅಂತ.
ಇಲ್ಲ, ಅವರು ರಿಟರ್ನ್ ಮಾಡ್ಕೊಂಡಾಗ ಜಾಸ್ತಿ ಖುಷಿ ಆದ್ರು ಅವರು. ಆರ್ ಸಿ ಬಿ ನನ್ನ ರಿಟರ್ನ್ ಮಾಡ್ಕೊಳ್ತಾ ಅನ್ನೋ ಒಂದು ನಿರೀಕ್ಷೆನೇ ಇರಲಿಲ್ಲ ಅಂತೇಳಿ, ಬಟ್ ಜಾಸ್ತಿ ಖುಷಿನೇ ಆಯ್ತು ಅವ್ರಿಗೆ. ಯಾಕಂದರೆ ಒಂದು ದೇ ನಮ್ಮ ರಾಜ್ಯದ ಟೀಮಿಗೆ ಅವರು ಒಬ್ಬ ನಮ್ಮ ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ಅವ್ರು ಮುನ್ನಡೆಸ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಅವ್ರ ಮೇಲೆ ಜಾಸ್ತಿ, ಯಾಕಂದ್ರೆ ಆಲ್ರೌಂಡ್ ಪ್ರದರ್ಶನ ಅವ್ರದ್ದನ್ನ ಬರ್ಬೇಕಾಗಿರೋದು, ಪೆರಿ ಇರೋ ಇಲ್ಲದೆ ಇರೋದ್ರಿಂದ ಅವ್ರ ಮೇಲೆ ಜಾಸ್ತಿ ಹೋಪ್ಸ್ ಜಾಸ್ತಿ ಇದೆ.
ಅಂದ್ರೆ ಈಗ ಇನ್ನೊಂದ್ ಕಡೆ ರಿಚಾ ಘೋಷ್, ಆರ್ ಸಿ ಬಿಲ್ ರಿಚಾ ಘೋಷ್ ಕೂಡ ಒಳ್ಳೆ ಫಿನಿಶರ್. ಈಗ ಕಳೆದ ಬಾರಿ ರಿಚಾ ಘೋಷ್ ಬ್ಯಾಟಿಂಗ್ ಕೂಡ ನೋಡಿದ್ವಿ, ಯಾವ ರೀತಿಯಾದಂತಹ.
ಇಲ್ಲ, ಯಾಕಂದ್ರೆ ವರ್ಲ್ಡ್ ಕಪ್ಪಲ್ಲಿ ಅವ್ರು ಆಡಿದಂಥ ಬ್ಯಾಟಿಂಗ್ ರೀತಿ ನೋಡೋದಾದ್ರೆ ಒಬ್ಬ ಯುವಕರು ಯಾವ ಥರ ಆಡ್ತಿದಾರೋ ಅದೇ ಥರನೇ ಅವರು ಕೌಶಲ್ಯ ಇದೆ. ರಿಚಾ ಘೋಷ ಅಂದರೆ ಒಡಿಬಡಿ ದಾಣಿ ಅಂದರೆ ಸ್ಫೋಟಕ. ಶಫಾಲಿ ವರ್ಮಾ ಒಬ್ಬರೇ ಇದ್ದರು ಅಂದರೆ ಸಿಕ್ಸ್ ಹಿಟರ್ ಬಿಗ್ ಹಿಟರ್ ಹೊಡೆಯೋದ್ರಲ್ಲಿ ಶಫಾಲಿ ವರ್ಮಾ ಒಬ್ಬರೇ ಅನ್ನೋದಾದರೆ ಈಗ ರಿಚಾ ಘೋಷ್ ಅವ್ರನ್ನ ಮೀರಿಸಿ ನಿಂತಿದ್ದಾರೆ. ಯಾಕಂದ್ರೆ ಟೈಮ್ ಸ ಯಾವ ಟೈಮಿಗೆ ಯಾವ ಥರ ಶಾಟ್ ಆಡಬೇಕು, ಯಾವ ಥರ ಬ್ಯಾಟಿಂಗ್ ನಾನು ರನ್ ಚೇಸ್ ಮಾಡಬೇಕು, ಎಲ್ಲ ಥರದ ಕೌಶಲ್ಯತೆ ಜಾಸ್ತಿ ಇರೋದ್ರಿಂದ ಆರ್ ಸಿ ಬಿಗೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದು ಅದು.
ಇನ್ನು ನಾವು ಆರ್ ಸಿ ಬಿಲಿ ಟೀಮ್ ಸ್ಕ್ವಾಡ್ ನೋಡತ್ತಾ ಹೋದ್ರೆ ಒಂದ್ ಕಡೆ ಸ್ಮೃತಿ ಮಂದಾನ, ಜಾರ್ಜಿಯಾ ಹೋಲು, ಏರಿ ಪೆರ್ರಿ ಇಲ್ಲ ಈ ಬಾರಿ. ಪೆರ್ರಿ ಏನು ವೈಯಕ್ತಿಕ ಕಾರಣ ನೀಡಿದ್ದೀಗ ವಾಪಸ್ ಹೋಗಿರುವಂಥದ್ದು. ಗ್ರೇಸ್ ಹ್ಯಾರಿಸು, ರಿಚಾ ಘೋಷು, ನಾಡಿನ್ ಡಿ ಕ್ಲಾರ್ಕು, ಪೂಜಾ ವಸ್ತ್ರಕರು, ಶ್ರೇಯಾಂಕಾ ಪಾಟೀಲು, ರಾಧಾ ಯಾದವ್, ಅರುಂಧತಿ ರೆಡ್ಡಿ, ಲಾರೆನ್ ಬೆಲ್. ಸೊ ಎಲ್ಲ ಒಂದ್ ಕಡೆ ಬೌಲಿಂಗ್ ವಿಭಾಗದಲ್ಲೂ ಕೂಡ ಆರ್ ಸಿ ಬಿ ಉತ್ತಮವಾದಂತಹ ಲೈನ್ ಅಪ್ ಇದೆ. ಜೊತೆಗೆ ಬ್ಯಾಟಿಂಗ್ ವಿಭಾಗದಲ್ಲೂ ಕೂಡ ಸ್ಮೃತಿ ಮಂದಾನ ಓಪನಿಂಗ್ ಮಾಡ್ತಾರೆ. ಸ್ಮೃತಿ ಮಂದಾನಗೆ ಪೆರ್ರಿ ಏನಿದ್ರು ಪೆರ್ರಿ ಉತ್ತಮವಾದಂತಹ ಓಪನಿಂಗ್ ಓಪನಿಂಗ್ ಇತ್ತು.
ಸಾಥ್ ಕೊಡ್ತಾ ಇದ್ರು.
ಯಾಕಂದ್ರೆ ಒಳ್ಳೆ ಓಪನರ್ಸ್ ಇದ್ರು ಆರ್ ಸಿ ಬಿಗೆ. ಯಾಕಂದ್ರೆ ಪೆರಿ ಉತ್ತಮವಾದಂತಹ ಬ್ಯಾಟಿಂಗ್ ಹೊಡಿತಾ ಇದ್ರು, ಸಿಕ್ಸ್ ಇರ್ಬೋದು, ಫೋರ್ಸ್ ಇರ್ಬೋದು. ಅವರ ಏನು R C I P L ಅಲ್ಲಿ, ಡಬ್ಲ್ಯೂ ಪಿ ಎಲ್ ಅಲ್ಲಿ ಹೈಯೆಸ್ಟ್ ರನ್ ಹೊಡೆದಿರೋರು. ಸೊ ಸೆಂಚುರಿ ಮಿಸ್ ಆಗುತ್ತೆ.
ಹೌದೌದು, ಹಾಂ, ಒಂದು ಗ್ಲಾಸ್ ಕೂಡ ಹೊಡೆದಾಕ್ತಾರೆ, ಕಾರಿನ ಗ್ಲಾಸ್.
ಸೊ ಇಂಥ ಒಂದು ಸೊ ಇಂಥ ಒಳ್ಳೆ ಬ್ಯಾಟ್ಸ್ಮನ್ ಇದೀಗ ಎಲ್ಲ ಒಂದ್ ಕಡೆ ಡಬ್ಲ್ಯೂ ಪಿ ಎಲ್ ನಿಂದ ಹೊರ ಉಳಿದಿರೋದು.
ಸ್ವಲ್ಪ ಸ್ವಲ್ಪ ಹಿನ್ನಡೆ ಆಗ್ಬೋದು, ಯಾಕಂದ್ರೆ ಆರ್ ಸಿ ಬಿಗೆ ಅದೇ ಒಂದು ಒಂದು ಕ ಕಂಟಕ ಅಂತಲೇ ಹೇಳ್ಬೋದು. ಅವರು ಇಲ್ಲದೆ ಇರೋಂಥ ಒಂದು ಟೈಮ್ ಮುಂಬೈಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅದು. ಯಾಕಂದ್ರೆ ಮುಂಬೈಗೆ ಯಾವ ಥರ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂದರೆ ಟಾಪ್ ಫೋರು ಕೂಡ ಒಳ್ಳೆ ಉತ್ತಮವಾದ ಬ್ಯಾಟ್ಸ್ಮನ್ ಇದ್ದಾರೆ, ಆಲ್ರೌಂಡರು ಕೂಡ ಅದೇ ಥರನೇ.
ಆಲ್ ಆಲ್ರೌಂಡ್ರು.
ಬೌಲಿಂಗ್ ನೋಡೋದಾದರೆ ಬೌಲಿಂಗ್ ವಿಭಾಗ ಅಂತ ಮಾತಾಡೋಂಗೆ ಇಲ್ಲ. ಯಾಕಂದರೆ ಈ ಸರಿ ಕಪ್ ಹೊಡಿಲೇಬೇಕಂತಂದು ಕಂಟಿನ್ಯೂ ಹೊಡಿಬೇಕನ್ನೋ ಒಂದು ನಿರೀಕ್ಷೆಯಲ್ಲಿ ಉತ್ತಮವಾದ ಟೀಮ್ ಬಿಲ್ಡ್ ಮಾಡಿದ್ದಾರೆ ಅವರು.
ಈಗ ಮುಂಬೈ ಇಂಡಿಯನ್ಸ್ ನೋಡೋದಾದ್ರೆ ಹರ್ಮನ್ ಪ್ರೀತ್ ಕೌರ್ ಕೂಡ ಉತ್ತಮವಾದಂತಹ ಒಂದು ಬ್ಯಾಟಿಂಗ್ ಆಡ್ತಾರೆ. ಯಾಕಂದ್ರೆ ಅವರು ನಾವು ಮೊನ್ನೆ ವರ್ಲ್ಡ್ ಕಪ್ ಅಲ್ಲೂ ನೋಡಿದ್ವಿ, ವರ್ಲ್ಡ್ ಕಪ್ ಅಲ್ಲೂ ಸೊ ಅದೇ ರೀತಿ ಆಡಿದ್ರು. ಶ್ರೀಲಂಕಾದ ಮೇಲೆ ನಡೆದಂತಹ ಏನ್ ಮ್ಯಾಚ್ ಇದೆ ಅದರಲ್ಲೂ ಕೂಡ ಉತ್ತಮವಾದಂತಹ ಬ್ಯಾಟಿಂಗ್ ಆಡಿರುವಂಥದ್ದು. ಈಗ W P L W P L ಅಲ್ಲಿ ಏನ್ ನಾವೇನು ಪುರುಷ ಏನ್ ಕ್ರಿಕೆಟರ್ಸ್ ಇದ್ದಾರೆ ಅವ್ರಿಗಿಂತ ನಾವೇನ್ ಕಡಿಮೆ ಇಲ್ಲ ಅನ್ನೋ ಲೆಕ್ಕಕ್ಕೆ ಡಬ್ಲ್ಯೂ ಪಿ ಎಲ್ ನಡ್ಕೊಂಡು ಬರ್ತಾರೆ ಅಂತದ್ದು. ಈಗ ಮೂರು ಆವೃತ್ತಿಯಲ್ಲೂ ಕೂಡ ನಾವು ನೋಡ್ಕೊಳ್ತಾ ಬಂದಿದ್ದೀವಿ. ಮುಂಬೈ ಇಂಡಿಯನ್ಸ್ ಎರಡು ಬಾರಿ ಗೆದ್ದಿದೆ, ಒಂದು ಬಾರಿ ಆರ್ ಸಿ ಬಿ ಗೆದ್ದಿದೆ. ಸೊ ಇದೀಗ ಆರ್ ಸಿ ಬಿ ಹಾಗೂ ಮುಂಬೈ ಅಂದ್ರೆ ಎರಡು ತಂಡಗಳು ಕೂಡ ಟ್ರೋಫಿ ಎತ್ತಿದ್ದು ಇಂದು ಮುಖಾಮುಖಿ ಆಗ್ತಾ ಇರುವಂತದ್ದು. ಈ ಮುಖಾಮುಖಿಯಲ್ಲಿ ಎಲ್ಲ ಒಂದ್ ಕಡೆ ಮುಂಬೈಯಲ್ಲಿ ಮ್ಯಾಚ್ ಆಗ್ತಾ ಇರುವಂತದ್ದು ಮುಂಬೈಗೆ ಪ್ಲಸ್ ಆಗುತ್ತಾ
ಇಲ್ಲ, ಹೋಮ್ ಗ್ರೌಂಡ್ ಇರೋದ್ರಿಂದ ಮುಂಬೈಗೆ ಪ್ಲಸ್ ಜಾಸ್ತಿನೇ ಇದೆ. ಯಾಕಂದರೆ ಅಲ್ಲಿ ಇರತಕ್ಕಂಥ ವೆದರ್ ಬಹುತೇಕ ಚೇಜಿಂಗ್ ಮಾಡೋದು ಯಾವ ಟೀಮ್ ಚೇಂಜ್ ಮಾಡುತ್ತೋ ಅದೇ ಟೀಮ್ ಜಾಸ್ತಿ. ಯಾಕಂದ್ರೆ ಬಹುತೇಕ ನೋಡೋದಾದರೆ ಆರ್ ಸಿ ಬಿ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಎಲ್ಲ ಟೀಮ್ ಎಲ್ಲ ಗ್ರೌಂಡಲ್ಲೂ ಕೂಡ ಆಡಿರ್ತಕ್ಕಂಥ ಅನುಭವ ಜಾಸ್ತಿ ಇದೆ. ಯಾಕಂದರೆ ದೇಸಿ ಲೀಗ್ ಆಡ್ತಿರ್ತಾರೆ, ವಿದೇಶಿ ಲೀಗ್ ಆಡ್ತಿರ್ತಾರೆ. ಹೀಗಾಗಿ ಮುಂಬೈ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಇನ್ನಿತರ ಗ್ರೌಂಡ್ಗಳಲ್ಲಾಗಿರ್ಬೋದು, ಪ್ರತಿಯೊಂದು ಗ್ರೌಂಡಲ್ಲೇ ಆಡಿರುವಂಥ ಅನುಭವ ಇದೆ. ಆದರೆ ಮುಂಬೈಗೆ ಯಾಕೆ ಪ್ಲಸ್ ಆಗುತ್ತೆ ಅನ್ನೋದಾದರೆ ಬಹುತೇಕ ಅವ್ರು ಈಗ ಅಲ್ಲಿ ಟ್ರೈನಿಂಗ್ ತಗೊಳ್ತಿರ್ತಾರೆ, ಅದೇ ಅದೇ ಪಿಚ್ಚಲ್ಲಿ ಪ್ರಾಕ್ಟೀಸ್ ತಗೊಳ್ಳೋದ್ರಿಂದ ಅವ್ರಿಗೆ ಸ್ವಲ್ಪ ಎಲ್ಲೋ ಪ್ಲಸ್ ಆಗೋದು ಜಾಸ್ತಿ ಅನಿಸ್ತದೆ.
ಪ್ರಾಕ್ಟೀಸ್ ಅಲ್ಲೇ? ಸೊ ನಾವು ಈಗ ಕಳೆದ ಆವೃತ್ತಿ ನೋಡಿದ್ರೆ ಕಳೆದ ಆವೃತ್ತಿಗೂ ಈ ಬಾರಿಗೂ ಕೂಡ ಎರಡು ತಂಡದಲ್ಲೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗಿರುವಂಥದ್ದು. ಸೊ ಇಲ್ಲಿ ಪೆರ್ರಿ ಇಲ್ಲ, ಸೊ ಅದು ಮುಂಬೈಗೆ ಒಂದ್ ಒಂದ್ ಕಡೆ ಪ್ಲಸ್ ಆಗುತ್ತೆ. ಯಾಕಂದ್ರೆ ಪೆರ್ರಿ ಆರಂಭದಿಂದ ಸಹ ಸ್ಫೋಟಕವಾದಂಥ ಒಂದು ಬ್ಯಾಟ್ಸ್ಮನ್. ಅವರು ನಿಂತ್ರ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹಾಫ್ ಸೆಂಚುರಿ ಆಗುತ್ತೆ, ಜೊತೆಗೆ ಒಳ್ಳೆದಂತ ಒಂದು ಸ್ಕೋರ್ ಕೂಡ ಕೊಡ್ತಾ ಬರ್ತಾರೆ.
ಹೌದೌದು,
ಸೊ ಇದೀಗ ಪೆರ್ರಿ ಇಲ್ಲದೆ ಇರುವಂತದ್ದು ಆರ್ ಸಿ ಬಿ ಒಂದ್ ಕಡೆ ಕಂಟಕ ಆದ್ರೆ ಇದೀಗ ಶ್ರೇಯಾಂಕ ಪಾಟೀಲ್ ಕಮ್ ಬ್ಯಾಕ್ ಆಗಿರುವಂತದ್ದು ಬೌಲಿಂಗ್ ವಿಭಾಗಕ್ಕೆ ಒಂದ್ ಕಡೆ ಪ್ಲಸ್ ಏನು ಅನುಕೂಲ ಆದಂತ.
ಬಲ ತುಂಬಿದ ಬಲ ತುಂಬಿದ
ಆದ್ರೆ ಎಲ್ಲ ಒಂದ್ ಕಡೆ ಬ್ಯಾಟ್ಸ್ಮನ್ಗಳು ಬ್ಯಾಟ್ಸ್ಮನ್ ಈಗ ಮೂವತ್ತು ಲಕ್ಷ ಕೊಟ್ಟು ಮತ್ತೊಂದು ಪ್ಲೇಯರ್ನ ಈಗ ಆರ್ ಸಿ ಬಿ ಕೊಂಡ್ಕೊಂಡಿರುವಂಥದ್ದು.
ಹೌದೌದು.
ಸೊ ಇದೆಲ್ಲ ನೋಡಿದ್ರೆ ಓಪನಿಂಗ್ ಏನು ತಂಡಕ್ಕೆ ಒಂದು ರನ್ ಬರುತ್ತೋ ಆ ರನ್ನಿಂದ ಸ್ಕೋರ್ ಬಿಲ್ಡ್ ಆಗ್ತಾ ಅಂದ್ರೆ ಬಿಲ್ಡ್ ಆಗ್ತಾ ಹೋಗುತ್ತೆ. ಆದ್ರೆ ಇದೀಗ ಮುಂಬೈಯಲ್ಲಿ ಮ್ಯಾಚ್ ನಡೀತಾ ಇರೋಂಥದ್ರಿಂದ ಮುಂಬೈಗೆ ಏನಾದ್ರು ಪ್ಲಸ್ ಆಗುತ್ತಾ? ಅಂದ್ರೆ ಈಗ ಆರ್ ಸಿ ಬಿಲಿ ಪೆರ್ರಿ ಇಲ್ಲ, ಸೊ ಇದು ಮುಂಬೈಗೆ ಅನುಕೂಲ ಆಗ್ತಾ ಅಂದ್ರೆ ಒಂದ್ ವೇಳೆ ಟಾಸ್ ಗೆದ್ದು ಆರ್ ಸಿ ಬಿ ಏನಾದ್ರು ಬ್ಯಾಟಿಂಗ್ ಮಾಡ್ತಾ ಅಂದ್ರೆ ಕಡಿಮೆ ಸ್ಕೋರ್ ಏನಾದ್ರು ಆಗೋ ಚಾನ್ಸ್ ಇದೆಯಾ?
ಈಗ ಓಪನಿಂಗ್ ಮುಂಬೈನಲ್ಲಿ ನೋಡೋದಾದ್ರೆ ಮುಂಬೈ ಟೀಮಲ್ಲಿ ಓಪನಿಂಗ್ ಮ್ಯಾಥ್ಯೂಸು ಮತ್ತು ಕಮ್ಲಿನಿ ಇವರಿಬ್ಬರು ಓಪನ್ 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 ಮಾಡೋದು ಬಹುತೇಕ ಖಚಿತ. ಯಾಕಂದರೆ ಈಗ ಓಪನಿಂಗ್ ಬ್ಯಾಟ್ಸ್ಮನ್ ಈಗ ಹನುಮನ್ ಪ್ರೀತ್ ಅವರು ಓಪನಿಂಗ್ ಬ್ಯಾಟ್ಸ್ಮನ್ ಅಲ್ಲ, ಅವರು ಮಿಡ್ಲ್ ಆರ್ಡರ್ ಮಿಡ್ಲ್ ಆರ್ಡರ್ ಅವರಿಬ್ಬರು ಓಪನಿಂಗ್ ಬ್ಯಾಟ್ಸ್ಮನ್ ಆದರೆ ಒನ್ ಡೌನ್ ಬರ್ತಕ್ಕಂಥವ್ರೆ ಬ್ರೆಂಟ್. ಬ್ರೆಂಟ್ ಎರಡು ಸೀಸನ್ ಇದ್ದನು ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಈ ಸೀಸನಲ್ಲೂ ಕೂಡ ಅದೇ ಒಂದು ವರ್ಚಸ್ಸನ್ನು ಮುಂದುವರ್ಸೋಕೆ ಟ್ರೈ ಮಾಡ್ತಾರೆ ಅವರು. ಇನ್ನು ಅದಾದಮೇಲೆ ಹರ್ಮನ್ ಪ್ರೀತ್ ಕೌರ್ ಬರ್ತಾರೆ. ಅರುಣ್ ಹರ್ಮನ್ ಪ್ರೀತ್ ಕೌರ್ನ ಆಟನ ನಾವು ಪ್ರತಿಯೊಬ್ಬ ಇಂಡಿಯನನ್ನು ಕೂಡ ನೋಡಿರ್ತಾರೆ. ಯಾಕಂದ್ರೆ ಆ ಆ ಮಟ್ಟಕ್ಕೆ ಈ ಟೀಮ್ ಇಂಡಿಯಾನು ಕೂಡ ಈ ಸಲ ವರ್ಲ್ಡ್ ಕಪ್ ಗೆಲ್ಲಿಸಿದ್ರು. ಯಾವ ಥರ ಅವ್ರವ್ರ ಪರ್ಫಾರ್ಮೆನ್ಸ್ ಇದೆ, ಅವ್ರ ಕ್ಯಾಪ್ಟನ್ಸಿ, ಟೀಮ್ ಲೀಡ್ ಮಾಡ್ತಕ್ಕಂಥ ಲೀಡರ್ಶಿಪ್ಪು, ಈ ಎಲ್ಲ ಗುಣಗಳು ನೋಡೋದಾದ್ರೆ ಅದ್ರಾಗ ಅವ್ರು ಮಿಡ್ಲ್ ಬರೋದ ಮಿಡ್ಲ್ ಬ ಆಟಕ್ಕೆ ಬರೋದ್ರಿಂದ ಎಲ್ಲ ಒಂದು ಕಡೆಗೆ ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಸಿಗುತ್ತೆ. ಅಂದರೆ ಟಾಪ್ ಆರ್ಡರ್ ಏನು ರನ್ ಮಾಡ್ತಾರೋ ಅದ್ರ ಮೇಲೆ ನಾನು ಹೊಡಿ ಬಡಿ ಆಟ ಆಡಬೇಕು ಅಥವಾ ಏನು ವಿಕೆಟ್ ಉಳ್ಸ್ಕೊಂಡು ಆಟ ಆಡಬೇಕು, ಈ ಎಲ್ಲ ಕ್ಯಾಲ್ಕುಲೇಷನ್ ನೋಡೋದಾದರೆ ಹರ್ಮನ್ ಪ್ರೀತ್ ಬರ್ತಕ್ಕಂಥ ಪ್ಲೇಸ್ ಬಹುತೇಕ ಸ್ವಲ್ಪ ಸ್ಟ್ರಾಂಗ್ ಝೋನ್ ಅಂತಲೇ ಹೇಳ್ಬೋದು. ಇನ್ನು ಆ zone R C B compare ಮಾಡೋದಾದರೆ ಎಲಿಸ್ ಪೆರ್ರಿ ಮಿಡ್ಲ್ ಬಂದು ವಿಕೆಟ್ ನಿಲ್ಸೋದಾಗಿರಲಿ, ರನ್ ಜಾಸ್ತಿ ರೀಚ್ ಮಾಡೋದಾಗಲಿ ಆ ಕೆಲಸ ಅವ್ರು ನಿಭಾಯಿಸ್ತಾಯಿದ್ರು. ಈ ಬಾರಿ ಅವರು ವೈಯಕ್ತಿಕ ಕಾರಣಗಳಿಂದ ಬರದೇ ಇರುವ ಕಾರಣ ಎಲ್ಲ ಒಂದು ಕಡೆಗೆ ಮಿಡ್ಲ್ ಆರ್ಡರ್ ಒಂದು ಸ್ವಲ್ಪ ಹೊಡೆತ ಬಿತ್ತ ಆರ್ ಸಿ ಬಿಗೆ. ರಿಚಾ ಘೋಷ್ ಇದ್ದಾರೆ, ರಿಚಾ ಘೋಷಿಗೆ ಅಟ್ಲೀಸ್ಟ್ ಒಬ್ರು ಸಪೋರ್ಟರ್ ಬೇಕಿತ್ತು, ಒಬ್ರು ಬ್ಯಾಟ್ಸ್ಮನ್. ಅದು ಎಲ್ಲ ಒಂದು ಕಡೆಗೆ ಆರ್ ಸಿ ಬಿ ಒಂದು ಸ್ವಲ್ಪ ಕುಂಠಿತ ಆಗ್ಬೋದು.
ಇನ್ನು ಮುಂಬೈ ಇಂಡಿಯನ್ಸ್ ಅಲ್ಲಿ ನಾವು ಬೌಲಿಂಗ್ ವಿಭಾಗದಲ್ಲಿ ನೋಡಿದ್ರೆ ಬೌಲಿಂಗ್ ಜೊತೆಗೆ ಉತ್ತಮವಾದಂತಹ ಆಲ್ರೌಂಡ್ ಅನ್ನು ಕೂಡ ಮುಂಬೈಯಲ್ಲಿರುವಂಥದ್ದು. ಈಗ ಮುಂಬೈ ಇಂಡಿಯನ್ಸ್ ಅಲ್ಲಿ ಬೌಲಿಂಗ್ ವಿಭಾಗಕ್ಕೆ ಹೋದ್ರೆ
ಮುಂಬೈ ಬೌಲಿಂಗ್ ಲೈನಪ್ ನೋಡೋದಾದ್ರೆ ಅಮ್ಜೋತ್ ಕೌರ್ ಆಲ್ರೌಂಡರ್ ಪ್ರದರ್ಶನ, ಟೀಮ್ ಇಂಡಿಯಾದಲ್ಲೂ ಕೂಡ ಆಡಿದ್ರು ಈ ಸರಿ, ಉತ್ತಮ ಪ್ರದರ್ಶನ ಅಂತ ನೀಡಿದ್ದಾರೆ ಅವರು, ಅವ್ರ ಮೇಲೆ ಜಾಸ್ತಿ ಹೋಪ್ಸಿದೆ. ತದನಂತರ ಸಂಜೀವಿ ಸಜೀವಿನಿ ಇದ್ದಾರೆ, ಅವರು ಕೂಡ ಉತ್ತಮ ಬೌಲಿಂಗ್ ಲೈನಪ್, ಇಂಡಿಯನ್ ಆಟಗಾರ್ತಿ. ಈಗ ನೋಡೋದಾದ್ರೆ ಟ ಶೋಭಾನಿ ಸೌತ್ ಆಫ್ರಿಕಾದ ಬೆಸ್ಟ್ ಬೌಲರ್ ಅಂತಲೇ ಹೇಳ್ಬೋದು, ಅತಿ ಹಿರಿಯ ಆಟಗಾರ್ತಿ, ಬೆಸ್ಟ್ ಬೌಲರ್. ಈಗ ಅವ್ರ ಬಗ್ಗೆ ಮಾತಾಡೋದಾದ್ರೆ ತುಂಬ ಇದೆ, ಯಾಕಂದ್ರೆ ವರ್ಲ್ಡ್ ಕಪ್ಪಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ವರ್ಚಸ್ಸು ಮೂಡಿಸಿದ್ರು. ಒಳ್ಳೆ ಟೀಮ್ ಅಂತೂ ಚೆನ್ನಾಗಿದೆ. ಯಾಕಂದರೆ top four five bowling lineup ನೋಡೋದಾದ್ರೆ ಒಬ್ರಿಗಿಂತ ಒಬ್ಬರು ಒಂದೊಂದು ದೇಶವನ್ನು ಪ್ರತಿದಿನ ನಿಧಿಸ್ತಕ್ಕಂಥ ಆಟಗಾರನ್ನೇ ಅವರು ಮುಂಬೈ ಟಾರ್ಗೆಟ್ ಮಾಡಿ ಆಯ್ಕೆ ಮಾಡ್ಕೊಂಡು ಅಂತಲೇ ಹೇಳ್ಬೋದು. ಬಟ್ ಬಹುತೇಕ ಆ ಟೀಮ್ ನೋಡೋದಾದ್ರೆ ಈ ಬಾರಿ ಕಪ್ ಎತ್ತಲೇಬೇಕು, ಕಂಟಿನ್ಯೂ ಆಗಿ ನಾವು ಚಾಂಪಿಯನ್ ಮುಂದುವರಿಸಬೇಕು ಅನ್ನೋ ಒಂದು ಕಾಳಗನ್ನು ನೋಡ್ತಾ ಇರ್ಬೋದು ಅವ್ರದ್ದು.
ಸೊ ಒಟ್ಟಿನಲ್ಲಿ ಇದೀಗ ಮುಂಬೈ ಇಂಡಿಯನ್ಸ್ ಮತ್ತೆ ಆರ್ ಸಿ ಬಿ ನಡುವೆ ಏನು ಡಬ್ಲ್ಯೂ ಪಿ ಎಲ್ ನಡೀತಾ ಇದೆ, ಆ ಡಬ್ಲ್ಯೂ ಪಿ ಎಲ್ಗೆ ಇದೀಗ ಕೌಂಟ್ ಡೌನ್ ಆರಂಭವಾಗಿದೆ. ಒಟ್ಟಿನಲ್ಲಿ ಎರಡು ಕೂಡ ಚಾಂಪಿಯನ್ಸ್ ತಂಡಗಳು, ಅಂದ್ರೆ ಒಂದ್ ಕಡೆ ಆರ್ ಸಿ ಬಿ ಒಂದು ಬಾರಿ ಟ್ರೋಫಿ ಎತ್ತಿದ್ರೆ ಮುಂಬೈ ಇಂಡಿಯನ್ಸ್ ಎರಡು ಬಾರಿ ಟ್ರೋಫಿ ಎತ್ತಿರುವಂಥದ್ದು. ನಾಲ್ಕನೇ ಆವೃತ್ತಿಯನ್ನ ಮುಡಿಗೇರಿಸ್ಕೊಳ್ಬೇಕು ಅಂತೇಳಿ ಎರಡು ತಂಡಗಳು ಕೂಡ ತುದಿಗಾಲಲ್ಲಿ ನಿಂತಿರುವಂಥದ್ದು. ಸೊ ಈ ಇಂದಿನ ಪಂದ್ಯ ಎಲ್ಲ ಒಂದ್ ಕಡೆ ಮುಂಬೈಗೆ ಪ್ಲಸ್ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಓನ್ ಗ್ರೌಂಡ್ ಅಲ್ಲಿ ಮ್ಯಾಚ್ ನಡೀತಾ ಇದೆ, ಇನ್ನೊಂದ್ ಕಡೆ ಪೆರ್ರಿ ಇಲ್ಲದೆ ಇರುವಂಥದ್ದು ಮುಂಬೈಗೆ ಎಲ್ಲ ಪ್ಲಸ್ ಆಗುವಂತ ಎಲ್ಲ ಸಾಧ್ಯತೆಗಳಿರುವಂಥದ್ದು. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one Kannada news.